ಆರೋಗ್ಯದ ನಡೆ ಹಳ್ಳಿಗಳ ಕಡೆ ಧ್ಯೇಯ ವಾಕ್ಯವನ್ನ ಇಟ್ಟುಕೊಂಡು ರೋಟರಿ ಸಂಸ್ಥೆಯು ಗ್ರಾಮೀಣ ಭಾಗದಲ್ಲಿ ಆರೋಗ್ಯ ಶಿಬಿರಗಳನ್ನು ಏರ್ಪಡಿಸುವ ಮೂಲಕ ನೂರಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ. ಇದರಿಂದ ಮುಖ್ಯವಾಗಿ ಬಂಜೆತನ ತಪಾಸಣೆಯಂತಹ ಕಾರ್ಯಕ್ರಮಗಳಿಂದ ದಂಪತಿಗಳ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವ ಕೆಲಸಕ್ಕೆ Piriyapattana ದ ಭಾಗ್ಯ ಆಸ್ಪತ್ರೆಯಲ್ಲಿ ರೋಟರಿ ಮಿಡ್ಟೌನ್ ವತಿಯಿಂದ ಉಚಿತ ಬಂಜೆತನ ನಿವಾರಣೆ ಹಾಗೂ ಉಚಿತ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಮದುವೆಯಾಗಿ ಒಂದು ವರ್ಷ ಗಂಡ ಹೆಂಡತಿಯರು ಲೈಂಗಿಕ ಸಂಪರ್ಕ ಹೊಂದಿದ್ದರೂ ಸಹ ಮಕ್ಕಳಾಗದಿದ್ದರೆ ಬಂಜೆತನ ಎದುರಾಗುತ್ತೆ. ಇದಕ್ಕೆ ಮುಖ್ಯವಾದ ಕಾರಣ ಮಹಿಳೆಯರಲ್ಲಿನ ಹಾರ್ಮೋನ್ಗಳ ಸಮಸ್ಯೆ, ಮುಟ್ಟು ಸರಿಯಾದ ರೀತಿಯಲ್ಲಿ ಆಗದಿರುವುದು, ಹೀಗೆ ಅನೇಕ ಕಾರಣಗಳಿರುತ್ತೆ. ಇದರಂತೆಯೇ ಪುರುಷರಲ್ಲಿಯೂ ಕೂಡ ವೀರ್ಯಾಣುಗಳ ಸಮಸ್ಯೆಗಳ ಸಮಸ್ಯೆ ಸೇರಿದಂತೆ ಮತ್ತಿತರ ದೈಹಿಕ ಮತ್ತು ಮಾನಸಿಕ ಕಾರಣಗಳಿರುತ್ತವೆ. ಆದ್ದರಿಂದ ದಂಪತಿಗಳು ತಮ್ಮ ಅಂಜಿಕೆ ಬಿಟ್ಟು ಇಬ್ಬರು ತಪಾಸಣೆಗೆ ಒಳಗಾದಾಗ ಸೂಕ್ತ ಚಿಕಿತ್ಸೆ ಪಡೆದು ಇಂದಿನ ವೈದ್ಯಕೀಯ ವಿಜ್ಞಾನದ ಸಹಾಯದಿಂದ ಮಕ್ಕಳನ್ನ ಪಡೆಯಬಹುದಾಗಿದೆ. ಮಕ್ಕಳಿಲ್ಲದಿರುವಿಕೆಗೆ ಕೇವಲ ಮಹಿಳೆಯರ ನ್ಯೂನತೆಗಳು ಕಾರಣವಲ್ಲ, ಗಂಡಸರು ಕೂಡ ಮುಜುಗರ ತೊರೆದು ಆರೋಗ್ಯ ತಪಾಸಣೆಗೆ ಒಳಗಾಗಿ ತಮ್ಮಲ್ಲಿನ ನ್ಯೂನತೆಗಳನ್ನು ಪತ್ತೆ ಹಚ್ಚಿಕೊಂಡಾಗ ಮಾತ್ರ ಮಗುವನ್ನು ಪಡೆಯಲು ಸಾಧ್ಯವಾಗುತ್ತೆ ಎಂದು ಮೈಸೂರು ಮಾತೃಛಾಯಾ ಐವಿಎಫ್ ಸೆಂಟರ್ನ ಸಂಸ್ಥಾಪಕಿ ಡಾಕ್ಟರ್ ಕೆ ಚೇತನಾ ಅವರು ತಿಳಿಸಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ Rotary assistant governor Satyanarayana, Rotary ಕಾರ್ಯದರ್ಶಿ ಐಕೆಪಿ ಹೆಗ್ಡೆ, ಭಾವಿ ಅಧ್ಯಕ್ಷ ಎಂಎಂ ರಾಜೇಗೌಡ, ಖಜಾಂಚಿ ಶ್ರೀಕಾಂತ್, ಸದಸ್ಯರಾದ ವಿನಯ್ ಶೇಖರ್, ಹರೀಶ್, ಬಸವೇಗೌಡ, ಸುನೀಲ್, ಭಾಗ್ಯ ಆಸ್ಪತ್ರೆಯ ಡಾಕ್ಟರ್ ರಾಕೇಶ್, ಡಾಕ್ಟರ್ ಭಾಗ್ಯಶ್ರೀ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಆ, ಇಲ್ಲಿ ಹಳ್ಳಿ ಕಡೆ ತುಂಬಾ ಜನ ಆಕ್ಚುಲಿ ಬಂಜೆತನ ಅಂತ ಆ, ಮುಚ್ಕೋತಾರೆ, ಯಾರು ಬಂದು ಚೆಕಪ್ ಮಾಡ್ಕೊಳ್ಳಲ್ಲ. ಮದುವೆ ಆಗಿ ಒ- ಒಂದು ವರ್ಷ ನಂತರ ಸತತವಾಗಿ ಸರಿಯಾದ ರೀತಿಯಲ್ಲಿ ಆ, ಗಂಡ ಹೆಂಡತಿ ಸೇರಿ ಸೇರಿದ ನಂತರ ಮ- ಮಗು ಆಗಿಲ್ಲ ಅಂದ್ರೆ ಅದು ಬಂಜೆತನ ಅಂತ ಹೇಳ್ತೀವಿ. ಅದು ಕಂಪಲ್ಸರಿ ಏನೋ ಒಂದು ಪ್ರಾಬ್ಲಮ್ ಇದೆ, ಗಂಡ ಹೆಂಡತಿ ಇಬ್ಬರದಲ್ಲಿನೂ ಪ್ರಾಬ್ಲಮ್ ಇರ್ಬೋದು, ಏನೋ ಒಂದು ಪ್ರಾಬ್ಲಮ್ ಇದೆ ಅಂತ ಅರ್ಥ. ನೀವು ಬಂದು ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ ಹತ್ರ ಚೆಕ್ ಮಾಡ್ಕೊಂಡ್ರೆ ಮಗು ಕಂಪಲ್ಸರಿ ಆಗುತ್ತೆ. ಎಲ್ಲದಕ್ಕೂ ಟ್ರೀಟ್ಮೆಂಟ್ ಇದೆ, ತುಂಬಾ ಅಡ್ವಾನ್ಸ್ಮೆಂಟ್ಸ್ ಬಂದಿದೆ. ಎಲ್ಲ ಬಂಜೆತನಗೂ ಟ್ರೀಟ್ಮೆಂಟ್ ಇದೆ, ಎಲ್ಲ ಮಗು ಆಗುತ್ತೆ. ಸೊ ಮೂವತ್ತೈದು ವರ್ಷ ಆದ್ಮೇಲೆ.
ಇವತ್ತು ಪೋಲಿಯೋ ಆ, ಪ್ರಪಂಚದಲ್ಲೇ ತೊಲಗುವಂತ ದಿನ ಕೂಡ ಬಂದಿದೆ. ಯಾವ ಕೆಲವೇ ಕೆಲವು ಒಂದೆರಡು ಮೂರು ರಾಷ್ಟ್ರಗಳಲ್ಲಿ ಮಾತ್ರ ಇವತ್ತು ಪೋಲಿಯೋ ಇದೆ. ಸೊ ಅಂತ ಒಂದು ಮಹತ್ ಕಾರ್ಯದಲ್ಲಿ ಕೂಡ ನಮ್ಮ ರೋಟರಿ ಮುಂದೆ ಇದೆ. ಸೊ ಇಂಥ ಒಂದು ಸುದಿನದಲ್ಲಿ ನಾವು ಆ, ಇವತ್ತು ಆ, ಮಾತೃಛಾಯಾ ಮಾತೃಛಾಯಾ ಸೆಂಟರ್ I V F Mysuru ಹಾಗೂ ಭಾಗ್ಯ ಆಸ್ಪತ್ರೆ ಪಿರಿಯಾಪಟ್ಟಣ ಹಾಗೂ ರೋಟರಿ ಮಿಡ್ಟೌನ್ ಪಿರಿಯಾಪಟ್ಟಣ ನಮ್ಮ ಸಹಯೋಗದಲ್ಲಿ ಇವತ್ತು ಮಹಿಳಾ ಆರೋಗ್ಯ ಚಿಕಿತ್ಸಾ ಶಿಬಿರ ಆ, ನಾವು ಆಯೋಜನೆ ಮಾಡಿದ್ದೀವಿ. ಯಾಕಂದ್ರೆ ಇವತ್ತು ನಾವು ರೋಟರಿ ಮಿಡ್ಟೌನ್ Piriyapattana ದಿಂದ ಆ, ತಾಲೂಕಿನಾದ್ಯಂತ.